ಇವ್ರನ್ನ ಕೆಲಸದಿಂದ ತೆಗಿಬೇಕು, ಇವರಿಬ್ಬರನ್ನ ಕೆಲಸದಿಂದ ತೆಗಿಬೇಕು. ಕನ್ನಡಿಗರು ಮೊದಲನೇ ಆದ್ಯತೆ ಕೊಡಬೇಕು. ಆಯಮ್ಮ ನೋಡಿದ್ರೆ ಆ ಆಯಮ್ಮ ನೋಡಿದ್ರೆ ದೊಡ್ಡಿದ್ದು ಅಂತ ಮಾತಾಡ್ತಾರೆ. ನನ್ ಕನ್ನಡ ಬರಲ್ಲ, ನಾನು ತೆಲುಗಲ್ಲೇ ಮಾತಾಡೋದು ಅಂತಾರೆ. ಇಲ್ಲಿ ಕರ್ನಾಟಕದಾಗ ಇದ್ದೀನಿ ಅಂತಾನೆ ಗೊತ್ತಿಲ್ಲ ಅವ್ರಿಗೆ. ಆ ಇವ್ರು ನೋಡಿದ್ರೆ ಬಾಯಿ ಬಿಚ್ಚಲ್ಲ ಇಂಡಿಯಾ ಅಂತಾರೆ. ನಾವು ಇಂಡಿಯಾದಲ್ಲೇ ಇರೋದು. ಮಾತಾಡಿ, ಯಾಕೆ ಮಾತಾಡಿ ಸರ್? ಯಾಕೆ ಮಾತಾಡಲ್ಲ? ಹಾ, ಮಾತಾಡಿ. ನಾವು ಇಂಡಿಯಾದಲ್ಲೇ ಇರೋದು, ನಾವು ಇಂಡಿಯಾದಲ್ಲೇ ಬರೋದು. ಅವ್ರು ಯಾಕೆ ತೆಲುಗಲ್ಲಿ ಮಾತಾಡಿ, ನೀವ್ ಯಾಕೆ ತೆಲುಗಲ್ಲಿ ಮಾತಾಡ್ತೀರಾ? ಕನ್ನಡದಲ್ಲೇ ಮಾತಾಡಿ. ಕನ್ನಡ ವಾಲ ಕನ್ನಡದ ಇವಾಗ ಎಲ್ಲಿದ್ದೀರಾ ನೀವು? ಎಲ್ಲಿದ್ದೀರಾ ನೀವು? What is your problem ಅಲ್ಲ, ಕನ್ನಡ ಮಾತಾಡ್ತಿರೋದೇ ಪ್ರಾಬ್ಲಮ್ ನಿಮ್ಗೆ. ಕನ್ನಡ ಮಾತಾಡ್ತಿರೋದೇ ಪ್ರಾಬ್ಲಮ್,
Thousand
Kannada ಮಾತಾಡ್ತಿರೋದೇ problem.
Let him shout.
Let him shout ಅಲ್ಲ, let him shout ಅಲ್ಲ. ನೋಡಿ ಆ ಬಂಧುಗಳ ನಮಸ್ಕಾರ, ನಾನು ನಿಖಿಲ್ ಅಂತ. ನೋಡಿ ಡಿ ಸಿ ಆಫೀಸ್ ಪಕ್ಕದಲ್ಲಿ ಕರ್ನಾಟಕ ಏನೋ ಕರ್ನಾಟಕ ಇವರು ಇಂಡಿಯಾದಲ್ಲಿ ಇದಾರಂತೆ. ಆಯ್ತಪ್ಪ, ಕರ್ನಾ ಕನ್ನಡನೇ ಬರಲ್ಲ ಈತ, ಈತನಿಗೂ ಬರಲ್ಲ, ಮ್ಯಾನೇಜರ್ಗೂ ಬರಲ್ಲ. ಇಂಥ ವ್ಯಕ್ತಿಗಳು ನಾವು ಕರ್ನಾಟಕದಲ್ಲಿ ಜಾಬ್ ಕೊಟ್ಟಿದ್ದೀರಿ. ನಾಚಿಕೆ ಆಗ್ಬೇಕು ಸರ್ಕಾರಗಳಿಗೆಲ್ಲ. ಆ ನೋಡಿ ಇವರು ಕನ್ನಡ ನಿಮ್ಗೆ ಬರಲ್ಲ, ನೀವು ಮಾತಾಡಲ್ಲ ಕನ್ನಡ. ನೋಡಿ ಕನ್ನಡದಲ್ಲೂ ಇದಾಕಿಲ್ಲ, ಕನ್ನಡದಲ್ಲೂ ಬೋರ್ಡ್ ಹಾಕಿಲ್ಲ. ಹಿಂದಿ ಯಾರು? ಹಿಂದಿ ಏನು? ಹಿಂದಿ ಇಲ್ಲ ಯಾಕೆ ಹಾಕ್ತಿದ್ರಾ? ಹ್ಮ್ ಹಿಂದಿ ಈ ಕಡೆ ತಿರ್ಸಿ ನೋಡಿ, ಹಿಂದಿ ಈ ಕಡೆ ತೋರ್ಸ್ಬಿಟ್ರೆ ಹಿಂದಿ ಹಿಂಗ್ ಹಾಕ್ಬೇಕು. ನಿಮ್ಮಿಷ್ಟ ಅಲ್ಲ, ಇದು ಕರ್ನಾಟಕದಲ್ಲಿ ಇದ್ದೀರಾ ನೀವು. You should respect, ಅರ್ಥ ಆಯ್ತಾ?
Okay madam.
Respect ಅಲ್ಲ, ಮಾತಾಡೋದೇ ಕನ್ನಡ ಮಾತಾಡಬೇಕು. ನೀವು ತೆಲುಗು ಆಂಧ್ರ ಪ್ರದೇಶದಿಂದ ಬಂದು ಇಲ್ಲಿ ಕನ್ನಡ ಮಾತಾಡ್ಬೋದು ಅಂತ ಏನಿಲ್ಲ, ಕನ್ನಡನೇ ಮಾತಾಡಬೇಕು. ಮಾತಾಡಬೇಕು ಅಂತ ಏನಿಲ್ಲ, ಕನ್ನಡನೇ ಮಾತಾಡಿ. ನೀವು ಬಂದವ್ರ ಹತ್ರನೂ ಕನ್ನಡನೇ ಮಾತಾಡಬೇಕು, ನಿಮ್ ಸಿಬ್ಬಂದಿ ಹತ್ರನೂ ಕನ್ನಡನೇ ಮಾತಾಡಬೇಕು.
Ma'am, ఇది గోల్డ్ లోన్ డిస్బర్స్మెంట్ అయిపోయింది, ಚಾರ್ಜಸ್ చేసుకోండి.
ಕನ್ನಡ ಮಾತಾಡಿ ಮೇಡಮ್, ನಿಮ್ಗೆ ಹೇಳ್ತಾ ಇರೋದು, ಅವ್ರಿಗೆ ಅರ್ಥ ಆಗುತ್ತೆ ತಾನೇ? ಕನ್ನಡ ಮಾತಾಡಿ.
ಸರ್, ನಾನು ನಿಮ್తో ಕನ್ನಡ ಮಾತಾಡ್ತೀನಿ, ಅವ್ರಿಗೂ ನನ್ಗೆ ಏದು ಕನ್ವೀನಿಯಂಟೋ ಅದೇ ಮಾತಾಡ್ತೀನಿ ಸರ್.
ಅಲ್ಲ, ನಮ್ಮ ಎಲ್ಲ ಎಲ್ಲ ಅವ್ರ ಕನ್ನಡ ಬರುತ್ತಾ ಇಲ್ವಾ?
ಅದೆಲ್ಲ ನಿಮ್ಗೆ ಬೇಡ, ಅದು ನಮ್ದು ಇಂಟರ್ನಲ್
ಯಾಕೆ ಬೇಡ ಮೇಡಮ್? ನಮ್ದು ಇಂಟರ್ನಲ್ ಅಲ್ಲ, ಕನ್ನಡದ ಇಲ್ಲಿ ಕರ್ನಾಟಕದಲ್ಲಿ ಇಲ್ಲಿ ಇಲ್ಲಿನ ಭಾಷೆ ಇಲ್ಲಿ
ಸರ್. ನಿಮ್ದು ನಾನು ಕನ್ನಡలోನೇ ಮಾತಾಡ್ತೀನಿ, ನಿಮ್ಗೆ ಅದು ಅದು ನಮ್ ಪರ್ಸನಲ್,
ಅಲ್ಲ, ಪರ್ಸನಲ್ ಅಲ್ಲ, ಇದು ಕರ್ನಾಟಕ, ನೀವು ಕನ್ನಡದಲ್ಲೇ ಮಾತಾಡಬೇಕು. ನಿಮ್ಗೇನಾದ್ರೂ ಹಂಗೆ ನನ್ನ ಮೇಲೆ ದೂರ್ ಕೊಡಂಗಿದ್ರೆ ಕೊಡಿ, ನಾನು ಅದ್ರ ಬಗ್ಗೆ ಏನ್ ತಲೆ ಕೆಡಿಸ್ಕೊಳಲ್ಲ.
ನಮ್ಗೇನು ಪ್ರಾಬ್ಲಮ್ ಇಲ್ಲ. ನಿಮ್ಗೆ ಕಾವಾలంటే ಶೌಟ್ ಮಾಡಿ, ನಮ್ಗೇನು ಪ್ರಾಬ್ಲಮ್ ಇಲ್ಲ.
ಮತ್ತೆ ಕನ್ನಡದಲ್ಲಿ ಮಾತಾಡಿ. ನೀವು ಕನ್ನಡ ಮಾತಾಡಿ, ನಮ್ಗೆ ನಿಮ್ ಕೇಳೋದಲ್ಲ, ನಾನ್ ಕೇಳ ಪ್ರತಿಯೊಂದು ಇದ್ರಲ್ಲೂ ಕನ್ನಡದಲ್ಲೇ ಮಾತಾಡ್ಬೇಕು ನೀವು.
ನಾನು ಕನ್ನಡలోನೇ ಮಾತಾಡ್ತೀನಿ ನಿಮ್ಗೂ ಸರ್. ಅದು ನಮ್ ಪರ್ಸನಲ್
ನಿಮ್ ಪರ್ಸನಲ್ ಅಲ್ಲಿ ನೀವು ನೀವ್ ಎಲ್ಲಿದ್ದೀರಾ? ನಿಮ್ಮ ನಿಮ್ಮ ಮನೇಲಿ ಇದ್ದೀರಾ ನೀವು?
ಸರ್. ಇದು ನೀವು ಕ್ವಶನ್ ಮಾಡೋದಕ್ಕೆ ರೈಟ್ ಇಲ್ಲ, ನಿಮ್ಗೂ ಕ್ವಶನ್ ಮಾಡೋದಕ್ಕೆ ರೈಟ್ ಇಲ್ಲ.
ನಿಮ್ ಮನೇಲಿ ಇಲ್ಲ ತಾನೇ? ನಾ ಯಾರು ಹೇಳಿದ್ದು ಕ್ವಶನ್ ಮಾಡಕ್ ರೈಟ್ಸ್ ಇಲ್ಲ ಅಂತ?
ನಿಮ್ಗೆ ಏದన్నా ಪ್ರಾಬ್ಲಮ್ ఉంటే ಕೊಡಿ,
ಯಾರ್ ಯಾರು ಹೇಳಿದ್ದು ಕ್ವಶನ್ ಮಾಡಕ್ ರೈಟ್ಸ್ ಇಲ್ಲ ಅಂತ? ನಾವು ಕರ್ನಾಟಕದಲ್ಲಿ ಇದ್ದೀರಿ.
ಅದು ನಮ್ ಪರ್ಸನಲ್ ಸರ್.
ನೀವು ನೀವು ಬ್ಯಾಂಕ್ ಅಲ್ಲಿ ಇದ್ದೀರಾ ಫಸ್ಟ್.
ಸೊ what,
ನೀ ಸೋ what ಅಲ್ಲ, ಬ್ಯಾಂಕ್ ಅಲ್ಲಿ ಇದ್ದೀರಾ ನೀವು. ಇಲ್ಲಿ ಇಲ್ಲಿನ ಭಾಷೆ
ನಾನ್ ನಿಮ್ದು ಕನ್ನಡలోನೇ ಮಾತಾಡ್ತೀನಿ, ನಿಮ್ಗೆ ಏನು ಪ್ರಾಬ್ಲಮ್ ಇಲ್ಲ.
ನಮ್ಮ ಹತ್ರ ಅಲ್ಲ ಮೇಡಮ್, ನೀವು ಮ್ಯಾನೇಜರ್ ಆಗಿದ್ದೀರಾ, ಇಲ್ಲಿ ಕನ್ನಡದಲ್ಲೇ ಮಾತಾಡ್ಬೇಕು.
ಓಕೆ
ಹಾ, ಅರ್ಥ ಮಾಡ್ಕೊಳ್ಳಿ. ನಮ್ಮ ಹತ್ರ ನಿಮ್ಮ ಹತ್ರ ಪ್ರಾಬ್ಲಮ್ ಅಲ್ಲ. ನೀವು ಕರ್ನಾಟಕದ ಅನ್ನ ತಿಂತಾ ಇದ್ದೀರಾ, ಕನ್ನಡದಲ್ಲೇ ಮಾತಾಡೋದು ಕಲಿಬೇಕು.
ಓಕೆ ಓಕೆ.
तो ये मैं तेरे पास लिख ऐसे आता है। लास्ट महीने का मेरे पास स्टेटमेंट।
ಇಬ್ಬರನ್ನ ಕೆಲಸ ತೆಗಿಬೇಕು, ಕನ್ನಡಿಗರು ಮೊದಲನೇ ಆದ್ಯತೆ ಕೊಡಬೇಕು. ಆಯಮ್ಮ ನೋಡಿದ್ರೆ ಆ ಆಯಮ್ಮ ನೋಡಿದ್ರೆ ದೊಡ್ಡಿದ್ದು ಅಂತ ಮಾತಾಡ್ತಾರೆ. ನನ್ ಕನ್ನಡ ಬರಲ್ಲ, ನಾನು ತೆಲುಗಲ್ಲೇ ಮಾತಾಡೋದು ಅಂತಾರೆ. ಇಲ್ಲಿ ಕರ್ನಾಟಕದಲ್ಲಿ ಇದ್ದೀನಿ ಅಂತಾನೆ ಗೊತ್ತಿಲ್ಲ ಅವ್ರಿಗೆ. ಆ ಇವ್ರು ನೋಡಿದ್ರೆ ಬಾಯಿ ಬಿಚ್ಚಲ್ಲ, ಇಂಡಿಯಾ ಅಂತಾರೆ. ನಾವು ಇಂಡಿಯಾದಲ್ಲೇ ಇರೋದು. ಮಾತಾಡಿ, ಯಾಕೆ ಮಾತಾಡಿ ಸರ್, ಯಾಕೆ ಮಾತಾಡಲ್ಲ? ಹಾ ಮಾತಾಡಿ ಮಾತಾಡಿ, ಯಾಕೆ ನೀವು ಮಾತಾಡಲ್ಲ ಕನ್ನಡ? ನಾಳೆನೆ ಮಾತಾಡಬೇಕು. ಯಾರು ಕನ್ನಡ ಮಾತಾಡ ಬರಲ್ವಾ? ಮತ್ತೆ ಇವರು ಸಾರ್ವಜನಿಕ ಜೊತೆ ಎಲ್ಲ ಹೆಂಗ್ ಓದಿಸ್ತೀರಾ? ಹಿಂದಿಯಲ್ಲೇ ಮಾತಾಡ್ತೀರಾ? ಮಾತಾಡಿ ಸರ್. ಮೇಡಮ್, ನಿಮಗೂ ಕನ್ನಡ ಬರಲ್ವಾ? ಎಕ್ಸ್ಕ್ಯೂಸ್ ಮೀ ಮೇಡಮ್, ಕನ್ನಡ ಬರಲ್ವಾ?
ಸರ್, ಬರುತ್ತೆ, ಏನ್ ಪ್ರಾಬ್ಲಮ್ ನಿಮಗೆ?
ಅಲ್ಲ, ಇವರು ಕನ್ನಡ ಬರಲ್ವಾ ಇವ್ರಿಗೆ?
ಸರ್, ನಿಧಾನಕ್ಕೆ ಕಲ್ತ್ಕೊಂತಾರೆ. ಯಾಕೆ ಅಷ್ಟು ಇದು ಮಾಡ್ತಾ ಇದ್ದೀರಾ?
ಅಲ್ಲ, ನಿಧಾನ ಕಲ್ತ್ಕೊಳ್ಳೋದಲ್ಲ ಮೇಡಮ್, ಇವರು ಮಾತಾಡೋದೇನೋ ಬೇರೆ ಫ್ರಮ್ ಅಂದ್ರೆ ಇಂಡಿಯಾ ಅಂತ. ಏನ್ ನಮ್ಗೆ ಗೊತ್ತೇ ಇಲ್ಲ. ನೀನ್ ಇಲ್ಲಿ ಪಾಕಿಸ್ತಾನದಲ್ಲಿ ಇದೆಯಾ ನೀನು? ಹಾ, ಪಾಕಿಸ್ತಾನದಲ್ಲಿ ಇದ್ದೀರಾ? ಇಲ್ಲ ತಾನೇ, ಇಂಡಿಯಾದಲ್ಲಿ ನಾವು ಇರೋದು. ಅದು ಕರ್ನಾಟಕದಲ್ಲಿ. ಕರ್ನಾಟಕದಲ್ಲಿ ಅನ್ನ ತಿಂದು ಈ ದುರಾಂಕಾರ ಎಲ್ಲ ಬೇಡ, ದುರಾಂಕಾರ ಬಿಟ್ಬಿಡಿ. ಬಂದಿದ್ದೀರಾ, ಈ ಮಣ್ಣಿಗೆ ರೆಸ್ಪೆಕ್ಟ್ ಕೊಟ್ಟು ಆಮೇಲೆ ಹೋಗಿ. ಇಲ್ಲಿ ದುಡ್ಕೊಂಡು ತಿನ್ಕೊಂಡು ಹೋಗ್ಬೇಕು. ಇಲ್ಲಿ ಬಂದು ಆಟಿಟ್ಯೂಡ್ ತೋರ್ಸೋದಲ್ಲ. ನಿಮ್ಗೆ ಹೇಳ್ತಾ ಇರೋದು. ನಿಮ್ಮ ಹೆಸರು ನೋಡಿ, ಇವ್ರ ಸುನೀಲ್ ಕುಮಾರ್ ಅಂತ, ಅವ್ರ ಹೆಸರು ಹಿಮಾ ಬಿಂದು ಅಂತ. ಇವ್ರಿಬ್ರಿಗೂ ಕನ್ನಡ ಬರಲ್ಲ. ದಯವಿಟ್ಟು ಯಾರು ಏನ್ ನೋಡ್ತಾ ಇದ್ದೀರಾ, ಇವ್ರಿಬ್ರು ಇವಾಗ ತೆಗೆದು ಬಿಸಾಕ್ಬೇಕು. ಇವ್ರಿಬ್ರು ತೆಗೆದು ತೆಗೆದು ಬಿಸಾಕ್ಬೇಕು, ಕನ್ನಡಿಗರನ್ನ ಹಾಕ್ಬೇಕು ಇಲ್ಲಿ. ಇವ್ರು ಕನ್ನಡ ಬರಲ್ಲ ಅಂತೆ, ಯಮ್ಮಂಗೆ ಯಮ್ಮಂಗೆ ಏನು ಬರಲ್ಲ ಅಂತೆ. ನಾಚಿಕೆ ಆಗ್ಬೇಕು ಇವ್ರಿಗೆಲ್ಲ. ಇವಾಗ್ಲೇ ಹೇಳ್ತಾ ಇದೀನಿ, ನೀವು ಇಲ್ಲಿ ಕೆಲಸ ಮಾಡೋ ರೈಟ್ಸ್ ಇಲ್ಲ ನಿಮ್ಗೆಲ್ಲ, ಕನ್ನಡ ಕಲ್ತಿಲ್ಲ ಅಂದ್ಮೇಲೆ. ನೋಡೋಣ, ಯಾರು ಗಟ್ಟಿನೋ, ನಾವು ಗಟ್ಟಿನೋ, ನೀವು ಗಟ್ಟಿನೋ ಅಂತ. ನಿಧಾನಕ್ಕೆ ಕಲ್ತ್ಕೊಂತಾರಲ್ಲ, ಬಂದಾಗ ಕರೆಕ್ಟ್ ರೆಸ್ಪಾನ್ಸ್ ಮಾಡೋದ್ ಕಲೀರಿ. ನಿಮ್ ಜವಾಬ್ದಾರಿ ಅದಲ್ಲ. ನಾಚಿಕೆ ಆಗ್ಬೇಕು ನಿಮ್ಗೆಲ್ಲ. ನೀವೆಲ್ಲ ಸ- ಏನೋ ಗೌರ್ಮೆಂಟ್ ಅಧಿಕಾರಿಗಳ, ಎಸ್ ಬಿ ಮ್ಯಾನೇಜರ್ ನೀವೆಲ್ಲ. ಆಯ್ತು ನಡಿ, ನೋಡೋಣ ನಾವು ಅವರ.